Good morning friends, ಎಲ್ರಿಗೂ ನಮಸ್ತೆ. ನೋಡ್ಬೋದಿಲ್ಲೇ ಖುಷಿಗೆ ಅಂದ್ಬಿಟ್ಟು ಬಣ್ಣ ಆಡೋಕಿದ್ನೆಲ್ಲ ತಂದಿಟ್ಟಾರ. ನಿನ್ನೆ ರಾತ್ರಿ ಎಲ್ಲ ಏನೂ ಇರಲಿಲ್ಲ, ಎದ್ದ ತಕ್ಷಣ ನೋಡಾತೆ ನಾನು ಇವನ್ನೆಲ್ಲ ಆಟ ಆಡಕ್ಕೆ ಅಂದ್ಬಿಟ್ಟು ಅವ್ರು ಚಾಚಾ ತಂದಿಟ್ಟಾರ ಮನೆ ಒಳಗೆ. ಹಿಂಗಾಗಿ ನಾನು ಫುಲ್ ಖುಷಿಯಿಂದ ನೋಡಾತಿದ್ವಿ ನಾನು ಖುಷಿ. ಇದಂತೂ ಸಿಕ್ಕಾಪಟ್ಟೆ ದೊಡ್ಡದೈತಿ, ಒಂದು 2-3 ಚರಿಗೆ ಆಗುವಷ್ಟಂತೂ ಬಣ್ಣ ಹಿಡಿತೈತಿ ಆರಾಮಾಗಿ. ಬಟ್ ಆಕಿಗೆ ಈಗ ಸದ್ಯಕ್ಕೆ ಆಟ ಆಡೋಕೆ ಬರಂಗಿಲ್ಲ ಇದು. ಇವೇನು ಸಣ್ಣ ಸಣ್ಣ ಅದಾವಲ್ಲ ಅವನ್ನೆಲ್ಲ ಆಟ ಆಡೋಕೆ ಬರ್ತೈತಿ. ನೋಡ್ಬೋದಿಲ್ಲ, 2 ಪ್ಯಾಕೆಟ್ ಬಣ್ಣ ತೊಗೊಂಬಂದಿಟ್ಟಾರ. ಬಣ್ಣ ಅಂತೂ ನಾನು ಆಡ್ತೀನಿ ಇವನ್ನ. ಇನ್ನು ನಮ್ಮ ಏರಿಯಾ ಒಳಗೆ ಸಣ್ಣ ಸಣ್ಣವರೆಲ್ಲರೂ ಫಸ್ಟ್ ಬಣ್ಣ ಆಡತ್ತಿದ್ರು. ಆಮೇಲೆ ಅಲ್ಲಿ DJ ಎಲ್ಲ ಹಚ್ಚಿರ್ತಾರೆ. ಆಮೇಲೆ ನಾವು ದೊಡ್ಡವರೆಲ್ಲ ಸೇರಿಬಿಟ್ಟು ಆಮೇಲೆ ಹೋದ್ರೆ ಆತಂದ್ಬಿಟ್ಟು ಮತ್ತು ಬಣ್ಣ ಆಡಕ್ಕೆ ಹೋಗ್ಬೇಕಾರೆ ಸ್ವಲ್ಪ ಹಳೆ ಡ್ರೆಸ್ ಎಲ್ಲ ಹಾಕೊಂಡು ಹೋಗ್ಬೇಕಲ್ಲ, ಮತ್ತು ಹೊಸ ಹೊಸ ಡ್ರೆಸ್ ಹಾಕೊಂಡು ಹೋದರೆ ಎಲ್ಲನೂ ಅದ್ರ ಕತಿನ ಮುಗಿದು ಹೋಗ್ಬಿಡ್ತೈತಿ. ಹಾಗಾಗಿ ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಆಮೇಲೆ ಅಲ್ಲಿ DJ ಹಚ್ಚಿರ್ತಾರಲ್ಲ, ಮತ್ತು ರೈನ್ ಡ್ಯಾನ್ಸು ಇರ್ತೈತಲ್ಲ, ಹಾಗಾಗಿ ಆಮೇಲೆ ಹೋದ್ರೆ ಆತಂದ್ಬಿಟ್ಟು ಇನ್ನೂ ಅದೇನು ನೀರಿಂದ ಅದು ಸ್ಟಾರ್ಟ್ ಮಾಡಿಲ್ಲ. ಆಮೇಲೆ ಅದು ಎಲ್ಲ ಆನ್ ಮಾಡಿದ್ಮೇಲೆ ಹೋದ್ರೆ ಆಯ್ತಂತಂದು ಖುಷಿಗೆ ಆಟ ಆಡ್ಸತ್ತಿದ್ದೆ ನಾನು ಅಷ್ಟೊತ್ತು. ಖುಷಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತಿದ್ಲು. ಯಾಕಂತಂದ್ರೆ ಆಕಿದ ಫಸ್ಟ್ ಟೈಮ್ ಆಕಿ ಬಣ್ಣ ಆಡತ್ತಿದ್ದಿದ್ದು. ಮತ್ತು ನೀರೊಳಗಂತೂ ಬಿಟ್ರೆ ಆಕಿಗೆ ಫುಲ್ ಹ್ಯಾಪಿ ಇರ್ತಾಳೆ ಆಕಿ. ಯಾವಾಗಲೂ ನೀರೊಳಗದು ಆಟ ಆಡಕ್ಕೆ ಬಿಟ್ರೆ. ನೋಡ್ಬೋದಿಲ್ಲ ಈ ಹುಡುಗರ ಜೊತೆ ಎಷ್ಟು ಚಂದ ಆಟ ಆಡತ್ತಾಳ. ಮತ್ತು ಅಲ್ಲಿ DJ dance ಹತ್ತಿದ ಕೂಡಲೇ ಈಕಿ ಡ್ಯಾನ್ಸ್ ಸ್ಟಾರ್ಟ್ ಆಗಿಬಿಡ್ತೈತಿ. ಆಕಿಗೆ ಏನಂತಂದ್ರೆ ಡ್ಯಾನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚು ಆಕಿಗೆ, ಏನೋ ಗೊತ್ತಿಲ್ಲ, ಒಟ್ಟು ಡ್ಯಾನ್ಸ್ ಸಾಂಗ್ ಹಾಕಿದ ಕೂಡಲೇ ಡ್ಯಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ.
ಇನ್ನು ಹುಡುಗರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತಿದ್ರು. ಅದನ್ನಂತೂ ನಾನು ನೋಡ್ಕೋತಾನೆ ನಿಂತ್ಬಿಟ್ಟಿದ್ದೆ ನಾನು. ಅವ್ರಿಗೆ ಆಟ ಆಡೋಕೆ ಕೈ ಬಿಟ್ಬಿಟ್ಟು ಎಲ್ಲರೂ ನೋಡ್ಕೋತ ಕುಂತಿದ್ವಿ. ಯಾಕಂತಂದ್ರೆ ಅವ್ರು ಆಟ ಆಡೋದು ಒಂಥರ ಚಂದಲ್ಲ, ಅದನ್ನ ನೋಡೋಕಂತೂ ಇನ್ನೂ ಅಷ್ಟು ಖುಷಿ ಆಗ್ತಿರ್ತೈತಿ. ಮತ್ತು ಅವ್ರ ಮನೆಯೊಳಗೆ ಕರಿಯಾಕತ್ರೂ ಯಾರೂ ಒಟ್ಟು ಹೋಗಾತಾನೆ ಇರಲಿಲ್ಲ. ನಮ್ಮ ಖುಷಿಗಂತೂ ಇವ್ರಂದ್ರೆ ಅಂಕಲ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಜೊತೆನೇ ಇರ್ತಾಳೆ ಎನಿ ಟೈಮ್ನು, ಅವ್ರ ಜೊತೆನೇ ಅವ್ರ ಮನೆಯೊಳಗೆ ಇರ್ತಾಳಕಿ. ಅವರೆಲ್ಲ ಕರ್ಕೊಂಡು ಅಲ್ಲಿ ಹೋಗಿ ಬಣ್ಣ ಆಡೋದೆಲ್ಲ ತೋರಿಸ್ತೇನೆ ಬಾ, ಅಲ್ಲಿ ಕರ್ಕೊಂಡು ಹೋಗ್ತೇನೆ ಬಾ ಅಂತಂದ್ರೂ ಹೋಗಾತೇ ಇರಲಿಲ್ಲ ಮತ್ತು ಇನ್ನು ನಾವೆಲ್ಲರೂ ನಮ್ಮ ಏರಿಯಾ ಒಳಗೆ ಯಾರ್ಯಾರೆಲ್ಲ ಇದ್ದೀವಲ್ಲ ಎಲ್ಲರೂ ಸೇರಿಬಿಟ್ಟು ಡ್ಯಾನ್ಸ್ ಮಾಡಕ್ಕೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಹೋದ್ವಿ. ಬಟ್ ನಾವು ಫಸ್ಟಿಗೆ ಏನು ಡ್ಯಾನ್ಸ್ ಎಲ್ಲ ಮಾಡಿ ಅರ್ಬಿ ಎಲ್ಲ ಒದ್ದೆ ಮಾಡ್ಕೊಂಡ್ಬಿಟ್ರು, ಮತ್ತೆ ಅಲ್ಲಿ ನಿಲ್ಲಕ್ಕಾಗಂಗಿಲ್ಲ ಅಂದ್ಬಿಟ್ಟು ಕೊನೆಯದಾಗಿ ಹೋದ್ರೆ ಆಯ್ತು ಅಂತಂದು ವೇಟ್ ಮಾಡತ್ತಿದ್ವಿ. ಯಾರೆಲ್ಲ ಬಂದಾರ ಮತ್ತು ಯಾರೆಲ್ಲ ಹೆಂಗೆ ಹೆಂಗೆಲ್ಲ ಡ್ಯಾನ್ಸ್ ಮಾಡತ್ತಾರ ಅಂತಂದು ದೂರದೊಳಗಿದ್ದ ನಿಂತ್ಕೊಂಡು ನೋಡಾತಿದ್ವಿ ನಾವು. ನೋಡ್ಬೋದಿಲ್ಲ, ನಮ್ಮ ಏರಿಯಾದೊಳಗಿನ ಗ್ಯಾಂಗ್ ಎಲ್ಲ ಇಲ್ಲಿ ನಿಂತೀವಿ ನಾವು ಇಷ್ಟೂರು ಕೂಡ. ಖುಷಿನೂ ಕರ್ಕೊಂಡು ಹೋದ್ರೆ ಆಯ್ತು ಅಂತಂದು ಖುಷಿನ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿವಿ. ಬಟ್ ಏನು ಲಾಸ್ಟ್ ಮೂಮೆಂಟ್ ಒಳಗೆ ಏನಾಗ್ತೈತೆ ಗೊತ್ತಿಲ್ಲ. ಬಟ್ ಕರ್ಕೊಂಡು ಹೋದ್ರೂ ಜಲ್ದಿನೇ ಬಂದುಬಿಡ್ತೇವೆ ನಾವು ವಾಪಸ್. ಇನ್ನು ಖುಷಿಗೆ ಸ್ವಲ್ಪ ಆಟ ಆಡಕ್ಕೆ ಅಂದ್ಬಿಟ್ಟು ಬಣ್ಣ ಎಲ್ಲ ಕೊಡೋದು, ಮತ್ತು ಅವರು ಸಣ್ಣ ಸಣ್ಣ ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ ಹಿಂಗೆ ಏರಿಯಾ ಒಳಗೆ, ಅವ್ರವ್ರಿಗೆಲ್ಲ ಹಚ್ಚೋದು ಅದೆಲ್ಲ ಮಾಡ್ಸ್ಕೊಂತ ನಿಂತಿದ್ವಿ ನಾವು. ಏನೋ ಒಂಥರ ಈ ವರ್ಷ ಅಂತೂ ಹೋದ ಸಲ ದೂರ ನಿಂತ್ಕೊಂಡು ನೋಡಿ ಬಂದಿದ್ದೆ ನಾನು, ಒಂದು ಸ್ಟೆಪ್ ಅಷ್ಟು ಡ್ಯಾನ್ಸ್ ಮಾಡಿ ಬಂದಿದ್ದೆ ನಾನು ವಾಪಸ್. ಹೋದ ವರ್ಷದ ವೀಡಿಯೋನೂ ಐದು ಬೇಕಿದ್ರೆ ನೀವು ಹಿಂದೆ ಒಂದ್ಸಾರಿ ಹೋಗಿ ನೋಡ್ಬೋದು. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ನಾನು. ಖುಷಿ ಅಂತೂ ಆಮೇಲೆ ಹೋದ್ಮೇಲೆ ತೋರಿಸ್ತೆ ನಾನು, ಮುಂದೆ ಬರ್ಬರ್ತಾ ವೀಡಿಯೋ ಬರ್ತೈತಲ್ಲ ನೆಕ್ಸ್ಟ್, ಅವಾಗ ಖುಷಿ ಯಾವ ಥರ ಡ್ಯಾನ್ಸ್ ಮಾಡ್ತಾಳೆ ಹೆಂಗೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೆ ನಾನು. ಮುಂದೆ ನೋಡ್ರಿ ಬೇಕಿದ್ರೆ ವೀಡಿಯೋನ. ಖುಷಿ ಅಂತೂ ಡ್ಯಾನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಹಾಗಾಗಿ ಯಾಕೋ ನನಗೆ ಮನ್ಸು ತಡೀಲೇ ಇಲ್ಲ, ಕರ್ಕೊಂಡು ಹೋದ್ರೆ. ಫಸ್ಟ್ ಒಂದು ಸಲ ಆಕಿನ ಕರ್ಕೊಂಡು ಹೋಗ್ಲಾರ್ದೆ ನಾನು ಅಷ್ಟು ಹೋಗಿ ಬಂದೆ. ಆಮೇಲೆ ಆಕಿ ಬರ್ತೇನೆ ಬರ್ತೇನೆ ಅಂತ ಎಲ್ಲ ಹಠ ಮಾಡಕತ್ಲ. ಹಂಗಾಗಿ ಆಕಿನ ಕರ್ಕೊಂಡು ಹೋಗಿ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ವಿ ಮತ್ತು ಆಕಿ ಎಂಜಾಯ್ ಮಾಡಿದ್ಲು. ಮತ್ತು ನೀರೆಲ್ಲ ಬೀಳೋ ಕಡೆ ಬಿಟ್ಟು ಸ್ವಲ್ಪ ನಾವು ನೀರೆಲ್ಲ ಕಡಿಮೆ ಇರ್ತೈತಲ್ಲ ಆ ಕಡೆ ಎಲ್ಲ ನಿಂತ್ಕೊಂಡು ಎಂಜಾಯ್ ಮಾಡಿ ಬಂದೀವಿ ನಾವು. ಟೋಟಲಿ ಎಲ್ಲರೂ ಸೇರಿ ಎಂಜಾಯ್ ಮಾಡಿದ್ವಿ. ಆಂಟಿಗಳಂತೂ ಫುಲ್ ಹ್ಯಾಪಿ ಆಗಿದ್ರೆ. ಯಾವಾಗಲೂ ಮನೆಯೊಳಗೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಕುಂತಿರ್ತೀವಲ್ಲ, ಯಾವಾಗೋ ಒಂದು ಸಲ ಹೊರಗೆ ಹೋಗಿ ಈ ಥರ ಎಂಜಾಯ್ ಮಾಡಿದ್ರು ಭಾಳ ಅಂದ್ರೆ ಭಾಳ ಖುಷಿ ಇರ್ತೈತಿ. ನನಗಂತೂ ಈ ವರ್ಷ ಖುಷಿ ಜೊತೆ ಡ್ಯಾನ್ಸ್ ಮಾಡಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಇದೊಂದು ಹ್ಯಾಪಿ ಮೂಮೆಂಟ್ ಅಂತಲೇ ಅನ್ಕೋಬೋದು. ನೋಡಿಲ್ರಿ ಎಲ್ಲರೂ ಜೊತೆ ಎಷ್ಟು ಮಿಂಗಲ್ ಆಗಿಬಿಟ್ಟು ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾಳೆ. ಮತ್ತು ಯಾರು ಕರೆದ್ರೂ ಹೋಗ್ತಾಳೆ, ಅದೊಂದು ಖುಷಿ ನನಗೆ. ಯಾರಿಗೂ ಒಲ್ಲೆ ಅನ್ನೋಂಗಿಲ್ಲ, ಎಲ್ರಿಗೂ ಇಷ್ಟ ಆಗ್ತಾಳೆ ಖುಷಿ. ಹಾಗಾಗಿ ಎಲ್ರ ಜೊತೆನೂ ಆರಾಮಾಗಿ ಮಿಂಗಲ್ ಆಗ್ತಾಳೆ, ಆರಾಮಾಗಿ ಹೋಗ್ತಾಳೆ. ನಾ ಎಲ್ಲ ಫೋನದು ಕೊಟ್ಟು ಹೋಗಿದ್ದೆ ನಾನು, ಬಟ್ ಫೋನ್ ಕೊಟ್ಟು ಹೋದ ಕೂಡಲೇ ಅವ್ರು ವೀಡಿಯೋ ಸ್ಟಾಪ್ ಮಾಡಿಬಿಟ್ಟು ತಾವು ಡ್ಯಾನ್ಸ್ ಮಾಡೋಕೆ ಹೋಗಿಬಿಟ್ಟಿದ್ರು. ಹಾಗಾಗಿ ಫೋನ್ ಬೇರೆದವ್ರ ಕಡೆ ಇತ್ತು, ಇದು ಬೇರೆದವ್ರ ಫೋನ್ ಒಳಗೆ ವೀಡಿಯೋ ಮಾಡಿದ್ದೆ. ಹೀಗಾಗಿ ಸ್ವಲ್ಪ ವೀಡಿಯೋ ಕ್ಲಿಯರ್ ಬಂದಿಲ್ಲ ಅಷ್ಟು, ನನ್ನ ಫೋನ್ ಒಳಗೆ ಕ್ಲಾರಿಟಿ ಇದ್ದಷ್ಟು ಕ್ಲಾರಿಟಿ ನೋಡ್ಬೋದು. ಇನ್ನು ಫಸ್ಟ್ ಬಾಯ್ಸ್ ಎಲ್ಲ ಮಾಡಿದ್ದೆ, ಅದಾದಮೇಲೆ ನಾವು ಲೇಡೀಸ್ ಎಲ್ಲ ಹೋಗಿದ್ವಿ. ಅದಾದಮೇಲೆ ಮತ್ತೆ ಬಾಯ್ಸ್ ಚೇಂಜ್ ಆಮೇಲೆ ಇಲ್ಲಿ ಸೈಡ್ ಸರಿ ಮತ್ತು ಇಲ್ಲಿ ಸೈಡ್ ಸರಿ ಅಂದ್ಬಿಟ್ಟು ಎಂಜಾಯ್ ಸಿಕ್ಕಾಪಟ್ಟೆ ಎಲ್ರಿಗೂ ಎಂಜಾಯ್ ಆಯಿತು. ನಮ್ಮದು ಏರಿಯಾ ಪಿಜಿಗಳೆಲ್ಲ ಇರ್ತಾವಲ್ಲ, ಪಿಜಿಲಿ ಇರೋದ್ರಿಂದ ಸಿಕ್ಕಾಪಟ್ಟೆ ಎಂಜಾಯ್ ಇರ್ತೈತಿ ಎಲ್ಲ. ಪಿಜಿಗಳು ಕಾಲೇಜ್ ಬೇರೆ.
ಇನ್ನು ಈ ವರ್ಷದ ಹೋಳಿ ಹಬ್ಬ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಾವು. ಖುಷಿನೂ ದೊಡ್ಡಕ್ಕಾಗಿದ್ದಲ್ಲ, ಹಾಗಾಗಿ ಎಲ್ಲರೂ ಸೇರಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಕಲರ್ಫುಲ್ಲಾಗಿ ಎಂಜಾಯ್ ಮಾಡಿದ್ವಿ ನಾವು. ಇನ್ನು ಕೊನೆಯದಾಗಿ ಇನ್ನು ಊಟ ಎಲ್ಲ ಮಾಡ್ಕೋಬೇಕು. ಮನೆಯೊಳಗೆಲ್ಲ ರೆಡಿ ಇದ್ದಿದ್ದು ಐತಿ. ಮಮ್ಮಿ ಪಪ್ಪ ಎಲ್ಲರೂ ಬಂದಮೇಲೆ ಎಲ್ಲರೂ ಸೇರಿ ಊಟ ಮಾಡ್ಬೇಕು. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಹೆಂಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ಬೋದಿಲ್ಲ, ಇವತ್ತಿನ ಸ್ಪೆಷಲ್ ಹೋಳಿ ಹುಣ್ಣಿಮೆ ಅಂತಂದ್ರೆ ಇವತ್ತು ಕರಿ ಎಲ್ಲ ಕರಿ ದಿನ ನಾವು ಬಜ್ಜಿ ಮತ್ತು ಚಕ್ಲಿ ಎಲ್ಲ ಮಾಡಿಟ್ಟಿದ್ವಿ ನಾವು. ಮಾರ್ನಿಂಗ್ ಬಜ್ಜಿ ಎಲ್ಲ ಮಾಡಿದ್ವಿ ಟಿಫಿನ್ಗೆ ಅಂದ್ಬಿಟ್ಟು ಊಟ ಮಾಡಿದ್ವಿ ನಾವು. ಊಟ ಮಾಡಿಬಿಟ್ಟು ಕುಂತಿದ್ವಿ. ಇನ್ನು ಒಂದು ಪಾರ್ಸೆಲ್ ಬಂತ, ಮೊನ್ನೆನ ಸ್ವಲ್ಪ ಆರ್ಡರ್ ಮಾಡಿದ್ವಿ ನಾವು. ಏನಂತಂದ್ರೆ ಸೊಳ್ಳೆ ಎಲ್ಲ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಡಿಯಾತಿದ್ವು ಮನೆಯೊಳಗೆ. ಮತ್ತು ಅದು ಅಲ್ದೆ ಸೊಳ್ಳೆ ಎಲ್ಲ ಸಣ್ಣ ಮಕ್ಕಳಿಗೆ ಕಡಿಸೋದ್ರಿಂದ ಭಾಳ ಪ್ರಾಬ್ಲಮ್ ಆಗ್ತಾವೆ. ಹಾಗಾಗಿ ನಾನು ಸೊಳ್ಳೆದ ಈ ಥರ ನೆಟ್ಟನ್ನು ಆರ್ಡರ್ ಮಾಡಿದ್ದೆ ನಾನು. ಇವರು ಇರಲಿ ಅಂತಂದ್ಬಿಟ್ಟು ಆರ್ಡರ್ ಮಾಡ ಮತ್ತು ಹೆಂಗೆ ಬರ್ತೈತೆ ಅನ್ನೋದನ್ನು ನೋಡೋಣ, ಇಲ್ಲ ಅಂತಂದ್ರೆ ಇಲ್ಲೇ ಎಲ್ಲಾರು ಹೋಗಿ ಶಾಪ್ ಒಳಗೆ ತರೋಣ ಅಂತ ಹೇಳಿದ್ರೆ. ಅದು ಸೊಳ್ಳೆದು ಯಾವ ಥರ ಅಂತಂದರೆ ಈಗ ಫುಲ್ ಟೆಂಟ್ ಥರ ಬರ್ತಾವಲ್ಲ, ಆ ಥರ ಮನೆಯೊಳಗೆ ಎರಡಿದ್ದು. ಬಟ್ ಅದು ರೂಮ್ ಒಳಗೆ ಅಷ್ಟು ಯೂಸ್ ಆಗಂಗಿಲ್ಲ ಅಂದ್ಬಿಟ್ಟು ಈ ಥರ ನೆಟ್ ತರಿಸಿದ್ದೆ ನಾನು. ಇದಕ್ಕಿಂತ ಚೆನ್ನಾಗಿರೋ ನೆಟ್ಟನ್ನು ಬರ್ತಾವೆ, ಅದು ರೌಂಡ್ ಶೇಪ್ ಅದು ಅದೆಲ್ಲ ನಮ್ಮ ಮನೆಯೊಳಗೆ ಹಾಕಕ್ಕೆ ಅಷ್ಟು ಕರೆಕ್ಟಾಗಿ ನೀಟಾಗಿ ಕುಂದ್ರಂಗಿಲ್ಲ ಅಂದ್ಬಿಟ್ಟು ಇದನ್ನು ಆರ್ಡರ್ ಮಾಡಿದ್ವಿ. ಬಟ್ ಸೂಪರಾಗಿ ಬಂದೈತಿ, ಕ್ವಾಲಿಟಿನೂ ಚಲೋ ಬಂದೈತಿ ಮತ್ತು ಭಾಳ ಕಡಿಮೆ ಪ್ರೈಸ್ ಒಳಗೆ ಚಲೋ ಸಿಕ್ಕತ್ತೆ ಅಂತಲೇ ಹೇಳ್ಬೋದು.